ಅಮ್ಮನೇ ಪ್ರಾಣ ಎಂಬುದಾಗಿ ಹೇಳಿ ರಾವಣ ದಿಗ್ವಿಜಯಕ್ಕೆ ಹೋಗ್ತಾ ಇದ್ದಾನೆ ಗಜವೈಯಾಳಿಯನ್ನು ಹೇರಿ. ಸುರದೇವ ಗಂಧರ್ವ ವರಮಕುಟವನಾಂತು ವರಮಹೇಂದ್ರನ ಸೌಭಾಗ್ಯವನ್ಮೆಟ್ಟಿ ಮುರಿವೆ. ಆ ಆ ಸುರಗಂಭೀರದ ಸಿರಿ ಸಾಮ್ರಾಜ್ಯದಂತೆ ಮೆರೆವ, ಸುರಗಂಭೀರದ ಸಿರಿ ಸಾಮ್ರಾಜ್ಯದಂತೆ ಮೆರೆವ ಮೆರೆವೆನ ಗಗನಾಂತರದ ಗಂಭೀರ ಸ್ಥಳದೋಳ್. ಆ ದೇವ ದೇವವರ ಪಿಡಿಯುತ ನಾನು, ದೇವ ದೇವವರ ಪಿಡಿಯುತ ನಾನು ಸರ್ವಲೋಕಗಳ ತರತರ ನಡೆದಿದೆ. ದೇವ ದೇವವರ ಪಿಡಿಯುತ ನಾನು ಸರ್ವಲೋಕಗಳ ತರತರ ನಡೆದಿದೆ. ವಿಜಯವನ ಪಡೆಯಲೀಗ ತೆರಳುವೆ ಜಗದೊಳು ವಿಜಯವನ. ರಾಜ ಮಹಾರಾಜರ ಸೆಳೆತಂದು, ರಾಜ ಮಹಾರಾಜರ ಸೆಳೆತಂದು ಗುಡುಗುಡು ಗುಟ್ಟಿಸಿ ಡಂಗು ಬಡಿಸುವೆ ತರ ತರ ನಡಿಗಿದ ಭೂಮಂಡಲವ. ಗುಡುಗುಡು ಗುಟ್ಟಿಸಿ ಡಂಗು ಬಡಿಸುವೆ ತರ ತರ ನಡುಗಿದ ಭೂಮಂಡಲವ. ವಿಜಯವನ ಪಡೆಯಲೀಗ ನಾಂ ತೆರಳುವೆ ಜಗದು, ವಿಜಯವನ ಪಡೆಯಲೀಗ ನಾಂ ತೆರಳುವೆ ಜಗದು, ವಿಜಯವನ ಪಡೆಯಲೀಗ ನಾಂ ತೆರಳುವೆ ಜಗದು, ವಿಜಯವನ ವಿಜಯವನ ವಿಜಯವನ. ಇವೆಲ್ಲ ಹಿಂದಿನ ರಂಗಗೀತೆಗಳು. ಇವ್ರ ಕಾಲದಲ್ಲಿ ಮೈಕಿಲ್ಲ ಏನಿಲ್ಲ. ಆ ಕಾಲದಲ್ಲಿ ಒಂದ್ಸರಿ ಜೋರಾಗಿ ಹೋಗ್ಬಿಟ್ರೆ ಬಸ್ರೆಲ್ಲ ಗಡಗಡ ನಡುಗ್ತಿದ್ರಂತೆ. ಕೆಲವು ಕಡೆ ಡೆಲಿವರಿನೂ ಆಗೋಗಿದೆಯಂತೆ ನೋಡಿ ನಾಟಕ ಆಡುವಾಗ, ಮೈಕಿಲ್ಲ ಏನಿಲ್ಲ. ಇವತ್ತಿನ ಕಾಲದಲ್ಲಿ ನಾವಿಷ್ಟೆಲ್ಲ ಹಾಕೊಂಡು ಕೂಗಿದ್ರು ಸೌಂಡ್ ಬರಲ್ಲ. ಅವತ್ತು ಹಾಗೆ ಪುಟ್ಲೈಟ್ ಕಟ್ಕೊಂಡು ನಾಟಕ ಆಡ್ತಿದ್ರು. ಜೊತೆಗೆ ನೆಲನ ತುಳಿದು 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 ಬಯಲಾಟ ಅಂತ ಮಾಡ್ತಿದ್ರಲ್ಲ ಅವತ್ತಿನ ಕಾಲದಲ್ಲಿ, ನೆಲ ಎಲ್ಲ ಹಳ್ಳಾಗೋಯ್ತಿತ್ತಂತೆ. ಕಾರಣ ಏನಪ್ಪಾ ಅಂದ್ರೆ ಹಂಗ ತಿಂದು ಹಂಗೆ ಸ ಸ ಕಷ್ಟಪಟ್ಟು ದುಡಿದು ಅದೇ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ವ್ಯವಸಾಯದಲ್ಲಿ ಕೀರ್ತಿವಂತರಾಗಿ ಬಾಳದವರು ಅವತ್ತಿನ ಕಾಲದಲ್ಲಿ. ಯಾರು? ಇಂಥ ಮಹನೀಯರು. ಇವ್ರಿಗೇನಪ್ಪಾ ಅಂದ್ರೆ ರಂಗ ಸಂಭ್ರಮ. ನಮ್ ಲಲಿತಾದ್ರಿಪುರ ಅಂದ್ರೆ ಒಂದೊಂದ್ ಸರಿ ಐದೈದು ಆರಾರು ನಾಟಕಗಳಾಯ್ತಿದ್ದು. ಒಂದ್ಸಲ ಐದು ನಾಟಕ ಒಟ್ಟಿಗೆ, ಎಲ್ಲಾ ಕುಲದವರು ಒಂದೊಂದು ನಾಟಕ. ಇವತ್ತು ವರ್ಷಕ್ಕೊಂದು ಆಡೋದು ಕಷ್ಟವಾಗ್ಬಿಟ್ಟದ. ಈಗ ಆಡೋರು ಕಮ್ಮಿ ಆಗ್ಬಿಟ್ರು. ಅವತ್ತು ದುಡ್ಡಿಗೆ ತಾಪತ್ರ ಇದ್ರು ಕೂಡ ಕಷ್ಟಪಟ್ಟು ಆಡ್ತೀರಿ. ದುಡ್ಡಿಗೆ ಲೆಕ್ಕಕ್ಕಿಲ್ಲ, ಆದ್ರೂ ಆಡೋರಿಲ್ಲ ಈಗ. ಈಗ ನಾವು ಕತೆಲ್ ಗೀತೆಲ್ ಆಡ್ಕೋಬೇಕಷ್ಟೇ. ಆಮೇಲೆ ಒಳ್ಳೊಳ್ಳೆ ತಲೆಗಳು ಇಂಥ ರಂಗಭೂಮಿ ಕಲಾವಿದರುಗಳೆಲ್ಲರೂ ಕೂಡ ಈ ಜಗತ್ತನ್ನೇ ಬಿಟ್ಟು ಹೊರಟೋದ್ರು. ಅದಕ್ಕೆ.